ಚೆನ್ನಾಗಿತ್ತಾ summer camp? ಮನೇಲಿರೋ ಬದಲು ಬರೋದು ಒಳ್ಳೇದಲ್ಲ.
ನಾಳೆ ಏನ್ ಗೊತ್ತಾ, ಅನ್ನ ಸಾರು, ಅನ್ನ ಹುಳಿ.
నువ్వు?
ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದಂತಹ ಜಾಗಕ್ಕೆ ನಾನು ಭೇಟಿಯನ್ನು ಕೊಟ್ಟಿದ್ದೀನಿ. ಮಕ್ಕಳಿಗೆ ಅಂತಾನೆ ಈ ಒಂದು ಜಾಗ ಸೀಮಿತ ಆಗಿರುವಂತಹದ್ದು, ಮಕ್ಕಳಿಗೆ ಅಂತಾನೆ ಮಾಡಿರುವಂತಹ ಜಾಗ ಇದು. ಪ್ರತಿ ವರ್ಷ ಕೂಡ ಬೇಸಿಗೆ ಶಿಬಿರವನ್ನ ಈ ಒಂದು ಜಾಗದಲ್ಲಿ ಆಯೋಜನೆ ಮಾಡ್ತಾರೆ. ಇರುವಂತಹದ್ದು ಚಾಮರಾಜಪೇಟೆಯಲ್ಲಿ. ಮಕ್ಕಳ ಕೂಟದಲ್ಲಿ ಇವತ್ತಿನ ದಿನ ನಾನು ಬಂದಿದ್ದೀನಿ. ಮಕ್ಕಳ ಕೂಟ ಅಂದ ತಕ್ಷಣ ನಮ್ಗೆ ಅರ್ಥ ಆಗುವಂತಹದ್ದು ಮಕ್ಕಳು ಕೂಟ, ಮಕ್ಕಳು ಒಂದೆಡೆ ಸೇರುವಂತಹ ಜಾಗಕ್ಕೆ ಮಕ್ಕಳ ಕೂಟ ಅಂತ ಕರೀತಾರೆ. ಮಕ್ಕಳ ಮೇಲೆ ಅಪಾರವಾದಂತಹ ಪ್ರೀತಿ ಇದ್ದಂತಹ ಆರ್ ಕಲ್ಯಾಣಮ್ಮ ಅವರು ರೂಪಿಸಿದಂತಹ ಒಂದು ಸಂಸ್ಥೆ ಇದು ಮಕ್ಕಳ ಕೂಟ ಎನ್ನುವಂತಹದ್ದು. ಸುಮಾರು ಒಂದು ತಿಂಗಳ ಕಾಲ ಮಕ್ಕಳಿಗೆ ಬೇಸಿಗೆ ಶಿಬಿರ ಕೂಡ ಇಲ್ಲಿ ನಡೆಯುತ್ತೆ. ಬೆಂಗಳೂರಿನಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಜಾಗ ಈ ಒಂದು ಮಕ್ಕಳ ಕೂಟ. ಮಕ್ಕಳಿಗೆ summer camp ಅಲ್ಲಿ ಬೇಸಾರೆ ಅಂದ್ರೆ ಮಕ್ಕಳಿಗೆ ಕಲೆ, ಹಾಗೇನೆ ನಟನೆ, ಸಂಗೀತ, ನೃತ್ಯ, ಹಾಗೆ ಕೆಲವೊಂದು ಕ್ರೀಡಾ ಚಟುವಟಿಕೆಗಳನ್ನು ಕೂಡ ಇಲ್ಲಿ ಆಯೋಜನೆ ಮಾಡ್ತಾರೆ.
ಒಂದ್ ನಿಮಿಷ, ಇವ್ರು ಬರ್ತಾರೆ.
ಇವತ್ತಿನ ದಿನ ಬೇಸಿಗೆ ಶಿಬಿರದ ಉದ್ಘಾಟನೆ ಕಾರ್ಯಕ್ರಮ ಕೂಡ ನಡೀತು. ಮಕ್ಕಳು ತುಂಬಾನೇ ಸಂತೋಷವಾಗಿ ಈ ಒಂದು ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಂಡಿದ್ರು. ನೋಡ್ತಾ ಇದೀವಿ ನಾವು ಈಗ ಮಕ್ಕಳ ಕೂಟ ಇರುವಂತಹದ್ದು ಚಾಮರಾಜಪೇಟೆಯಲ್ಲಿ. ಇನ್ನು ಬೆಂಗಳೂರಿನಲ್ಲಿರ್ತಕ್ಕಂತಹ ಶಾಲಾ ಮಕ್ಕಳನ್ನ ಇಲ್ಲಿಗೆ ನೋಡೋದಕ್ಕೆ ಅಂತ ಕೂಡ ಕರ್ಕೊಂಡ್ ಬರ್ತಾರೆ ಈ ಒಂದು ಚಾಮರಾಜಪೇಟೆಯಲ್ಲಿ ಇರ್ತಕ್ಕಂತಹ ಮಕ್ಕಳ ಕೂಟಕ್ಕೆ. ಇನ್ನು ಈ ಶಿಬಿರದಲ್ಲಿ ನಾವೇನ ನೋಡ್ತೀವಿ, ನಾವಿಲ್ಲಿ ನೋಡ್ತಾ ಇದ್ವಿ ಮಕ್ಕಳಿಗೆ ಇರ್ತಕ್ಕಂತಹ ಆಟೋಪಕರಣಗಳನ್ನ ಕೂಡ ನಾವು ಒಳಗಡೆ ನೋಡ್ತೀವಿ. ಹಾಗೇನೆ ಇಲ್ಲಿ ಸುರಕ್ಷಾ ತಂತಿ ಬೇಲಿಯ ಒಂದು ವ್ಯವಸ್ಥೆ ಕೂಡ ನಾವು ನೋಡ್ತಾ ಇದೀವಿ. ತುಂಬಾನೇ ಅದ್ಭುತವಾದಂತಹ ಪರಿಸರ ಇರ್ತಕ್ಕಂತಹ ಜಾಗ. ಈಗ ತಾನೇ ಆ ಒಂದು summer camp ಅಂದ್ರೆ ಈ ಒಂದು ಬೇಸಿಗೆ ಶಿಬಿರ ಕಾರ್ಯಕ್ರಮದ ಉದ್ಘಾಟನೆ ಕೂಡ ನಡೀತು.
ಇನ್ನು ಈ ಒಂದು ಮಕ್ಕಳ ಕೂಟದಲ್ಲಿ ನಾವು ಏನೇನೆಲ್ಲ ನೋಡ್ತೀವಿ ಅಂದ್ರೆ, ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಇರ್ತಕ್ಕಂತಹ ಒಂದಷ್ಟು ಆಟೋಪಕರಣಗಳನ್ನ ಕೂಡ ನೋಡ್ತೀವಿ. ನೋಡ್ತಾ ಇದ್ದೀವಿ ನಾವು. ಮಕ್ಕಳೆಲ್ಲ ಕೂಡ ತುಂಬಾನೇ ಸಂತೋಷವಾಗಿ ಈ ಒಂದು ಮಕ್ಕಳ ಕೂಟದಲ್ಲಿ ಹಾಜರಾಗಿದ್ದಾರೆ. ನಾನು ಮೊದಲೇ ಹೇಳಿದ ಈಗ ನಾವು ಮಕ್ಕಳ ಕೂಟದಲ್ಲಿ ಏನೇನೆಲ್ಲ ಆಟೋಪಕರಣಗಳು ಇದೆ ಅಂತ ನೋಡೋಣಂತೆ ಬನ್ನಿ. ತಾಯಿ ಚೌಡೇಶ್ವರಿಯ ಒಂದು ಸಣ್ಣ ದೇವಾಲಯ ಇದೆ ಇಲ್ಲಿ. ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಇನ್ನು ಅದಾದ ನಂತರ ಮಕ್ಕಳಿಗೆ ತುಂಬಾ ಇಷ್ಟವಾದಂತಹ ಜೋಕಾಲಿಯನ್ನ ನಾವು ನೋಡ್ತಾ ಇದ್ವಿ. ಪುಟ್ಟ ಮಕ್ಕಳು ಇಲ್ಲಿ ಜೋಕಾಲಿಯನ್ನ ಆಡ್ತಾರೆ. ಪ್ರತಿನಿತ್ಯ ಕೂಡ ಈ ಒಂದು ಮಕ್ಕಳ ಕೂಟದಲ್ಲಿ ಮಕ್ಕಳ ಕಲರವ ಅಂತೂ ಇದ್ದೇ ಇರುತ್ತೆ. ಇಲ್ಲಿ ನೋಡ್ತಾ ಇದ್ವಿ ಮಕ್ಕಳಿಗೆ ಜಾರೋ ಬಂಡಿ ಅಂತ. ಬಾ ಪುಟ್ಟ ಕೆಳಗಡೆ ಕೂಡ ನಾವು ಅಲ್ಲಿ ಒಂಥರ ನೋಡಿದ್ವಿ ಆಟದ ಒಂದು ಎಕ್ವಿಪ್ಮೆಂಟ್ಸ್ ಅನ್ನ. ಇಲ್ಲಿ ಕೂಡ ಜಾರೋ ಬಂಡಿ ಇದೆ. ಇಲ್ಲಿ ಆನೆ ರೀತಿಯೆಲ್ಲ ಮಾಡಿದ್ದಾರೆ. ಜೊತೆಗೆ ಅದ್ರ ಮೇಲೆ ಹತ್ತಿ ಜಾರೋದಕ್ಕೆ ಕೂಡ ಇಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇನ್ನು ಅದಾದ್ಮೇಲೆ ಮಕ್ಕಳ ಕೂಟದಲ್ಲಿ ಮಕ್ಕಳಿಗೆ ಯಾವ ರೀತಿಯಾಗಿ ಅವರ ದೈಹಿಕ ಚಟುವಟಿಕೆಗಳಿಗೆ ಬೇಕು ಆ ತರದ ಒಂದು ವ್ಯವಸ್ಥೆಯನ್ನ ನಾವು ನೋಡ್ತೀವಿ. ಅದಷ್ಟೇ ಅಲ್ಲ, ಇಲ್ಲಿ ಅದ್ಭುತವಾದಂತಹ ಪರಿಸರವನ್ನ ಕೂಡ ನೋಡ್ತೀವಿ. ಮರಗಳನ್ನ ಇರಬಹುದು ಅಥವಾ ಆಟೋಪಕರಣಗಳಿರಬಹುದು, ಇಲ್ಲಿ ನಡೀತಕ್ಕಂತಹ summer camp ಇರ್ಬೋದು, ಇದೆಲ್ಲ ಕೂಡ ತುಂಬಾನೇ ಅದ್ಭುತವಾಗಿ ಇದೆ. ಇನ್ನು ಇತ್ತೀಚೆಗೆ ಮಾಡಿರುವಂತಹದ್ದು ಈ ಒಂದು ಎಕ್ಸಸೈಸ್ ಮಾಡುವಂತಹ ಒಂದು ಪಾರ್ಕ್ ಅನ್ನ ಕೂಡ ಮಾಡಿದ್ದಾರೆ.
ಇದನ್ನ summer camp ಟೈಮಲ್ಲಿ ಮಕ್ಕಳು summer camp ಅಷ್ಟೇ ನಡೆಯಲ್ಲ, ಪ್ರತಿನಿತ್ಯ ಕೂಡ ಈ ಒಂದು ಮಕ್ಕಳ ಕೂಟದಲ್ಲಿ ಮಕ್ಕಳು ಬಂದು ಆಟ ಆಡ್ತಾರೆ. ತಮ್ಮ ಬೇಸಿಗೆಯ ದಿನಗಳನ್ನ ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ರಜೆ ಇದ್ದಾಗ ಎಲ್ಲ ಸಮಯದಲ್ಲೂ ಕೂಡ ಮಕ್ಕಳು ಇಲ್ಲಿಗೆ ಮಕ್ಕಳನ್ನ ಪೋಷಕರು ಕರ್ಕೊಂಡು ಬಂದು ಇಲ್ಲಿ ಆಟ ಆಡಿಸಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ನೋಡ್ತಾ ಇದ್ದೀವಿ. ಇವತ್ತಿನ ದಿನ summer camp ಅಂದ್ರೆ ಬೇಸಿಗೆ ಶಿಬಿರದ ಒಂದು ಉದ್ಘಾಟನೆ ಕಾರ್ಯಕ್ರಮ ಕೂಡ ನಡೆಯಿತು. ಸುಮಾರು ಒಂದು ತಿಂಗಳ ಕಾಲ ಈ ಒಂದು ಬೇಸಿಗೆ ಶಿಬಿರ ಕೂಡ ನಡೆಯುತ್ತೆ ಈ ಒಂದು ಜಾಗದಲ್ಲಿ. ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಿನಲ್ಲಿ ತುಂಬಾನೇ ಪ್ರಸಿದ್ಧವಾದಂತಹ ಜಾಗ ಅಂದ್ರೆ ಮಕ್ಕಳಿಗೆ ಮಕ್ಕಳ ಕೂಟ. ನಮಸ್ತೆ ಸರ್. ಇಲ್ಲಿ ನಾವು ನೋಡುವಂತಹದ್ದು ಕನ್ನಡ ಕೂಟ ಅಂತ. ಅದರ ಒಳಗಡೆ ನಾವು ಕನ್ನಡ ಕವಿಗಳನ್ನ ನಾವು ನೋಡ್ಬೋದು. ಹಾಗೆ ಕನ್ನಡಕ್ಕೆ ವಿಶೇಷವಾದಂತಹ ಸೇವೆ ಕೊಟ್ಟವರ ಒಂದು ಚಿತ್ರಗಳ ಜೊತೆಗೆ ಅವರ ಬಗ್ಗೆ ಪರಿಚಯವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಹೀಗೆ ಬೆಂಗಳೂರಿನಲ್ಲಿರ್ತಕ್ಕಂತಹ ಮಕ್ಕಳ ಕೂಟ ತನ್ನದೇ ಆದಂತಹ ಮಹತ್ವವನ್ನ ಪಡ್ಕೊಂಡಿದೆ. ಹಾಗೇನೆ ಮಕ್ಕಳಿಗೆ ಒಂದು ಸೂಕ್ತವಾದಂತಹ ಜಾಗ. ಬೆಂಗಳೂರಿನಲ್ಲಿರ್ತಕ್ಕಂತಹ ಎಲ್ಲ ಶಾಲಾ ಮಕ್ಕಳು ಕೂಡ ಈ ಒಂದು ಜಾಗಕ್ಕೆ ಭೇಟಿಯನ್ನ ಕೊಡ್ತಾರೆ. ಮಕ್ಕಳಿಗೆ ತುಂಬಾನೇ ಇಷ್ಟವಾದಂತಹ ಜಾಗ ಅಂದ್ರೆ ಈ ಒಂದು ಮಕ್ಕಳ ಕೂಟ.
ಉತ್ಸಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ.
ಇರ್ತಕ್ಕಂಥ ಶ್ರೀಮತಿ ಕೃಷ್ಣಬಾಯಿ ಹಾಗಲವಾಡಿ.
ಅಂತೆ. ವಸಂತ ಚೈತ್ರ ಮಾಸದ ವಸಂತ ಕಾಲದಲ್ಲಿ ಕೋಗಿಲೆ ಹಾಡೋದಕ್ಕೆ ಕಾಯ್ತಾ ಇರುತ್ತಂತೆ. ವಸಂತ ಮಾಸ ಬಂದ ತಕ್ಷಣ ಅದು ತನ್ನ ಸುಮಧುರವಾದಂತಹ ಕಂಠದಿಂದ ಅಂತೆ. ಹಾಗೇನೆ ನಿಮಗೆ ರಜನೂ ಬಂದಿರುತ್ತೆ. ಅದು ವಸಂತ ಕಾಲ, ಚೈತ್ರ ಮಾಸದ ವಸಂತ ಕಾಲ. ನೀವೆಲ್ಲರೂ ಕೂಡ ಮರಿ ಕೋಗಿಲೆಗಳು. ಎಂತವ್ರು ನೀವೆಲ್ಲ? ಮರಿ ಕೋಗಿಲೆಗಳು. ನೀವೆಲ್ಲ ಕೂಡ ಚಿಲಿಪಿಲಿ ಮತ್ತೆ ಕೋಗಿಲೆ ರೀತಿಯಲ್ಲಿ ಗಾನ ಹಾಡ್ತಾ ಇರೋ ರೀತಿಯಲ್ಲಿ ನನಗೆ ಕಾಣಿಸ್ತಾ ಇದೆ. ಬಹಳ ಸಂತೋಷ ಆಗುತ್ತೆ ನಿಮ್ಮನ್ನೆಲ್ಲ ನೋಡಿದಾಗ. ಪುಟ್ಟ ಪುಟ್ಟ ಮಕ್ಕಳು ಬಹಳ ಚೆನ್ನಾಗಿದ್ದೀರ. ಮುಂದೆ ನೀವು ಏನೇನಾಗ್ತಿರೋ ಗೊತ್ತಾಗ್ತಕ್ಕಂಥ ವಿಷಯ. ಇಲ್ಲಿ ಹಳ್ಳಿಗಳಲ್ಲಿ ಮತ್ತೆ ನಗರಗಳಲ್ಲಿ ವ್ಯತ್ಯಾಸ ಇದೆ.
ನಗರಗಳಲ್ಲಿ ಮಕ್ಕಳನ್ನ ಆಟ ಆಡಕ್ಕೆ ಕಳಿಸಲ್ಲ, ಗೊತ್ತಿದೆಯಾ ನಿಮಗೆ? ಕಳಿಸ್ತಾರ ನಿಮ್ಮನ್ನ ಆಚೆಗಡೆ? ಒಬ್ಬೊಬ್ಬರನ್ನ ಕಳಿಸ್ತಾರ? ಇಲ್ಲ. ಜೊತೆಗೆ ನಿಮ್ಮ ಪೇರೆಂಟ್ಸು ಬಂದಿರ್ತಾರೆ, ಬಂದು ನಿಮ್ಮ ಶಿಬಿರ ಮುಗಿಯೋವರೆಗೂ ಇದ್ದು ಅನಂತರ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅಲ್ವಾ? ಆದ್ರೆ ಹಳ್ಳಿ ಕಡೆಯಲ್ಲಿ ಹಾಗಲ್ಲ. ಮಕ್ಕಳು ಅಲ್ಲಿ ಹೊಲ, ಗದ್ದೆ ಮತ್ತೆ ಕೆರೆ ಬಯಲು ಹೀಗೆಲ್ಲ ಸ್ಥಳ ಇರುತ್ತೆ. ಅವರಷ್ಟಕ್ಕೆ ಅವರೇ ಹೋಗ್ತಾರೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಟ ಆಡ್ತಾರೆ. ಅನಂತರ ಹೊಟ್ಟೆ ಹಸ್ದಾಗ ಮಾತ್ರ ಮನೆಗೆ ಬರ್ತಾರೆ. ಅದು ಹೋಗಿ ಪೇರೆಂಟ್ಸ್ ಕರ್ಕೊಂಬರ್ಬೇಕು, ಏ ಬಂದ್ರು ಊಟಕ್ಕೆ ಟೈಮ್ ಆಯ್ತು, ತಿಂಡಿಗೆ ಟೈಮ್ ಆಯ್ತು ಅಂತ ಕರ್ಕೊಂಬರ್ಬೇಕು. ಅಷ್ಟು ಖುಷಿಯಾಗಿ ಆಡ್ತಾರೆ. ಅವ್ರಿಗೇನು ಈಜು ಕಲಿಸ್ಬೇಕಾಗಿಲ್ಲ. ಮೀನಿಗೆ ಹೆಂಗೆ ಈಜು ಕಲಿಸ್ಬೇಕಾಗಿಲ್ವೋ ಹಂಗೆ ಹಳ್ಳಿ ಮಕ್ಕಳಿಗೆ ಈಜು ಕಲಿಸ್ಬೇಕಾಗಿಲ್ಲ, ಮರದ ಮೇಲೆ ಹತ್ತೋದು ಕಲಿಸ್ಬೇಕಾಗಿಲ್ಲ, ಮತ್ತೆ ಪ್ರಾಣಿಗಳ ಜೊತೆ ಆಟ ಆಡೋದು ಕಲಿಸ್ಬೇಕಾಗಿಲ್ಲ. ಅದನ್ನೆಲ್ಲ ಆ ಪ್ರಕೃತಿನೇ, ಅಲ್ಲಿರ್ತಕ್ಕಂಥ ವಾತಾವರಣನೇ ಅವರನ್ನ ಅವ್ರಿಗೆ ಕಲಿಸ್ಬಿಡುತ್ತೆ. ಅದಕ್ಕೆ ಪಟ್ಟಣದಲ್ಲಾದ್ರೆ ತಂದೆ ತಾಯಿಗಳು ಇಸ್ತ್ರಿ ಬಟ್ಟೆ ಹಾಕಿ ಕಳಿಸ್ತಾರೆ. ಮಗನ್ಗೆ ಹೇಳ್ತಾರೆ ಹುಷಾರಪ್ಪ ಅಂತ ಹೇಳ್ತಾರೆ. ಮಗ ಏನಾದ್ರು ಕೇಳಿದ್ರೆ, ಅಮ್ಮ ಇವತ್ತು ರನ್ನಿಂಗ್ ರೇಸ್ ಇದೆ, ನಾನು ಇದು ರನ್ನಿಂಗ್ ರೇಸಲ್ಲಿ ಫಸ್ಟ್ ಬರ್ಬೇಕು ಕಣಮ್ಮ ಅಂತಾನೆ. ಆಗ ಅಮ್ಮ ಏನ್ ಹೇಳ್ತಾಳೆ, ಹುಷಾರಾಗಿ ಓಡಪ್ಪ, ಮೆತ್ತಗೋಡಪ್ಪ ಅಂತಾಳೆ. ಮೆತ್ತಗೋಡೋದ್ರೆ ರನ್ನಿಂಗ್ ರೇಸಲ್ಲಿ ಫಸ್ಟ್ ಬರಕ್ಕಾಗತ್ತಾ? ಆಗಲ್ಲ. ಹೆಂಗ್ ಓಡ್ಬೇಕು? ಫಾಸ್ಟ್ ಆಗಿ ಓಡ್ಬೇಕು. ಆದ್ರೆ ತಾಯಿಯಂದ್ರಿಗೆ, ಇಲ್ಲಿ ತಂದೆ ತಾಯಿಯಂದ್ರಿಗೆ ಎಲ್ಲಿ ಮಕ್ಕಳು ಬಿದ್ದು ಬಿಡ್ತಾರೋ, ಗಾಯ ಮಾಡ್ಕೊಂಡ್ಬಿಡ್ತಾರೋ ಅನ್ನೋ ಆತಂಕ. ಆದ್ರೆ ಹಳ್ಳಿ ಮಕ್ಕಳಿಗೆ ಅದೇನು ಇಲ್ಲ, ಯಾವ ರನ್ನಿಂಗ್ ರೇಸು ಮಾಡ್ಬೇಕಾಗಿಲ್ಲ, ಅವರಷ್ಟಕ್ಕೆ ಅವರೇ ಓಡೋಗ್ಬಿಡ್ತಾರೆ, ಎಲ್ಲರಿಗಿಂತ ಸ್ಪೀಡಾಗಿ ಓಡ್ತಾರೆ. ಅಂತ ಅಭ್ಯಾಸವನ್ನ ಹಳ್ಳಿ ಮಕ್ಕಳು ಕಲ್ತಿರ್ತಾರೆ. ಅಲ್ಲಿಯ ತಾಯಂದ್ರೆ ಹೇಳ್ತಾರೆ ಮಕ್ಕಳಿಗೆ, ಹೋಗಿ ಆಟ ಆಡಿ ಅಂತ ಹೇಳ್ತಾರೆ. ಏನ್ ಹೇಳ್ತಾಳೆ ತಾಯಿ? ಆಡಿ ಬಾ ನನ್ನ ಕಂದ, ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮೋರೆ ತೊಳೆದೇನ. ತಾಯಿ ಹೇಳ್ತಾಳೆ, ಹೋಗಪ್ಪ ಮಗು ಆಟ ಆಡೋಗು ಅಂದ್ರೆ ಮಕ್ಕಳು ಆಟ ಆಡ್ದಷ್ಟು ಚೆನ್ನಾಗಿ ಬೆಳೀತಾರೆ, ಬುದ್ಧಿವಂತರಾಗ್ತಾರೆ ಅನ್ನೋ ಅರ್ಥ. ಹೀಗಾಗಿ ನೀನು ಆಟ ಆಡ್ ಬಂದ್ರೆ ಆ ಮಣ್ಣಿನ ಧೂಳೆಲ್ಲ ನಿನಗೆ ಅಂಟ್ಕೊಂಡಿರುತ್ತೆ. ಆವಾಗ ನಿನ್ ಮುಖ ಹೇಗ್ ಕಾಣಿಸುತ್ತೆ? ಬಂಗಾರದ ಮುಖದ ತರ ಕಾಣಿಸುತ್ತೆ. ಮಣ್ಣಿನ ಧೂಳೆಲ್ಲ ಅಂಟ್ಕೊಂಡು ನಿನ್ ಮುಖ ಹೇಗ್ ಕಾಣಿಸುತ್ತೆ? ಹೇಗ್ ಕಾಣಿಸುತ್ತೆ? ಹೆಂಗ್ ಕಾಣಿಸುತ್ತೆ? ಬಂಗಾರದ ಮುಖ ತರ ಕಾಣಿಸುತ್ತೆ. ಆದ್ರೆ ನಾನೇನ್ ಮಾಡ್ತೀನಿ, ತೆಂಗಿನಕಾಯಿನ ತಿಳಿ ನೀರ್ ತಗೊಂಡು ನಿನ್ ಮುಖ ತೊಳಿತೀನಪ್ಪ, ಹೋಗಪ್ಪ ಆಟ ಆಡು ಅಂತ ಕಳಿಸ್ತಾಳೆ. ಯಾಕೆ ಅಂದ್ರೆ ಹಳ್ಳಿಯ ಜನರಿಗೆ ಮಕ್ಕಳನ್ನ ಸ್ವತಂತ್ರವಾಗಿ ಮುಕ್ತವಾಗಿ ಆಟ ಆಡ್ಕೊಂಬರೋದಕ್ಕೆ ಅವಕಾಶ ಕಲ್ಪಿಸ್ತಾರೆ. ಆದ್ರೆ ಸಿಟಿನಲ್ಲಿ ಆ ಅವಕಾಶ ಇಲ್ಲ. ಎಲ್ಲ ಕಾಂಕ್ರೀಟು, ಎಲ್ಲ ಕಡೆ ಕಾಂಕ್ರೀಟ್. ನೋಡಿ, ಈಗ್ಲೂ ಆ ರೋಡಲ್ಲೆಲ್ಲ ಕಿತ್ತು ಇನ್ನೇನೋ ಕಾಂಕ್ರೀಟ್ ಹಾಕ್ತಾರಂತೆ. ಇಂತಹ ಕಾಂಕ್ರೀಟ್ ಅಲ್ಲಿ ಮಕ್ಕಳೆಲ್ಲ ಆಟ ಆಡಕ್ಕಾಗುತ್ತೆ? ಓಡಾಡಕ್ಕೆ ಕಷ್ಟ ಅಲ್ವಾ? ಓಡಾಡೋದೇ ಕಷ್ಟ, ಇನ್ನು ಆಟ ಎಲ್ಲಿಂದ ಆಡ್ತಾರೆ?
ಆದ್ರಿಂದ ಮಕ್ಕಳು ಮುಕ್ತವಾಗಿ ಆಟ ಆಡ್ಬೇಕು. ಇಲ್ಲಿ ಇರ್ತಕ್ಕಂತಹ ಮಕ್ಕಳ ಕೂಟದ ಒಂದು ಈ ಪಾರ್ಕ್ ನೋಡಿದ್ರೆ, ಈ ಮೈದಾನ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಮೈದಾನ ಅಲ್ವಾ? ಆಟ ಆಡೋದಕ್ಕೆ ಎಲ್ಲ ಸಲಕರಣೆ ಇದೆ ನಿಮ್ಗೆ, ಓಡಾಡೋದಕ್ಕೆ ಜಾಗ ಇದೆ, ಮರಳಿದೆ, ಮಣ್ಣಿದೆ. ಹೀಗಾಗಿ ನೀವು ಚೆನ್ನಾಗಿ ಆಟ ಆಡ್ಬೋದು ಅಲ್ವಾ? ಹಾಗೇನೆ ನಿಮ್ಗೆ ನಾಟಕ, ನೃತ್ಯ ಎಲ್ಲದನ್ನೂ ಹೇಳ್ಕೊಡ್ತಾರೆ ಅಲ್ವಾ? ನಾಟಕನೂ ಕಲಿಬೇಕು. ನಾಟಕನೂ ಕಲಿತಾಗ ಅದು ಒಂದು ಕಲೆ. ನೃತ್ಯ, ನಾಟಕ, ಅಭಿನಯ ಕಲೆಗಳು ಇವನ್ನು ಕೂಡ ನೀವು ಚೆನ್ನಾಗಿ ಈಗ ಕಲ್ತ್ರೆ ಮುಂದೆ ಯಾವ್ಯಾವ ಹೀರೋಗಳಾಗ್ತಿರೋ ಗೊತ್ತಿಲ್ಲ, ಯಾವ್ಯಾವ ಪಿಕ್ಚರ್ಗಳಲ್ಲಿ ನೀವು ಹೀರೋ ಅನ್ನಿಸ್ಕೊಳ್ತಿರೋ ಗೊತ್ತಿಲ್ಲ. ಸಾಮಾನ್ಯವಾಗಿ ನಾವು ಹೀರೋಗಳ ಕಥೆಯೆಲ್ಲ ಕೇಳಿದ್ರೆ ಅವ್ರು ಹೇಳೋದು ಹೀಗೇನೆ, ನಾನು ಹೀಗೆ ಮಕ್ಕಳ ಕೂಟಕ್ಕೆ ಹೋಗ್ತಾ ಇದ್ದೆ, ಅಲ್ಲಿ ನಮ್ಗೆ ನೃತ್ಯ ಹೇಳ್ಕೊಡ್ತಾ ಇದ್ರು, ನಾಟಕ ಹೇಳ್ಕೊಡ್ತಾ ಇದ್ರು, ಅದರಿಂದ ನನಗೆ ಅಭಿರುಚಿ ಬಂತು ಅಂತ ಹೇಳಿ ಹೀರೋಗಳು ಹೇಳ್ತಾ ಇರ್ತಾರೆ, ಹೀರೋಯಿನ್ಗಳು ಹೇಳ್ತಾ ಇರ್ತಾರೆ. ಹಾಗೆ ಇದು ಒಂದು ಭದ್ರ ಬುನಾದಿಯನ್ನು ನಿಮ್ಗೆ ಒದಗಿಸೋದಕ್ಕೋಸ್ಕರ ನಮ್ಮ ಈ ಒಂದು ಅಧ್ಯಕ್ಷರ ಒಂದು ಸಮಿತಿಯು ಈ ಎಲ್ಲ ಕಾರ್ಯಕ್ರಮಗಳನ್ನ ಸುಮಾರು 57 ವರ್ಷಗಳಿಂದಲೂ ನಡ್ಸ್ಕೊಂಡ್ ಬರ್ತಾ ಇದೆ. ಸ್ವಾಮಿ ವಿವೇಕಾನಂದರು ಕೂಡ ಹೇಳ್ತಾರೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಂದು ಪ್ರತಿಭೆ ಇರುತ್ತೆ, ಒಂದು ಅಭಿಜಾತ ಕಲೆ ಇರುತ್ತೆ. ಆ ಕಲೆಯನ್ನ ಶಾಲೆಯಲ್ಲಿ ಶಿಕ್ಷಕರು ಗುರುತಿಸಿ ಅದನ್ನ ಹೊರತೆಗೆಯತಕ್ಕಂಥದ್ದೇ ಶಿಕ್ಷಣ. ಯಾರು ನೃತ್ಯ ಮತ್ತೆ ನಾಟಕ, ಚಿತ್ರಕಲೆ, ಹೀಗೆ ಏನೇನೋ ಆಟ, ಎಲ್ಲ ಸಂಸ್ಕಾರಯುತವಾದಂತಹ ವೇಳಾಪಟ್ಟಿಯಲ್ಲಿ ಸಿಲೆಬಸ್ ಅನ್ನ ಅಳವಡಿಸಿದರೋ ಆ ಎಲ್ಲ ಸಿಲೆಬಸ್ಗಳಲ್ಲೂ ಕೂಡ ನೀವು ಒಂದೊಂದು ಕ್ಷೇತ್ರದಲ್ಲೂ ಕೂಡ ನೀವೆಲ್ಲರೂ ಕೂಡ ಪ್ರಸಿದ್ಧರಾಗ್ತಕ್ಕಂತಹ ಒಂದು ಅವಕಾಶ ಇದೆ. ಆದ್ರಿಂದ ಆ ಅವಕಾಶವನ್ನ ನೀವು ಸರಿಯಾಗಿ ಉಪಯೋಗಿಸ್ಕೊಂಡು ಅದರಿಂದ ನೀವು ಮುಂದುವರಿಬೇಕು. ಅಬ್ದುಲ್ ಕಲಾಂ ಹೇಳ್ತಾರೆ, ಶಿಕ್ಷಕರು ಯಾವಾಗ್ಲೂ ಮಕ್ಕಳಿಗೆ, ಶಿಕ್ಷಕರೇ ಆಗ್ಲಿ ಪೋಷಕರೇ ಆಗ್ಲಿ, ಮಕ್ಕಳಿಗೆ ಸರಿದಾರಿ ತರಬೇಕು. ಅವ್ರು ಎಲ್ಲೆಲ್ಲೂ ಹೇಗೋ ನಡೀತಾ ಇರ್ತಾರೆ, ಅವ್ರನ್ನ ತಿದ್ದಬೇಕು, ಬಾಲ್ಯದಲ್ಲಿ ಅವರನ್ನ ತಿದ್ದಬೇಕು. ಆದ್ರೆ ಟೀಚರ್ ಆದಂಥವ್ರು ಯಾವ ಯಾವುದನ್ನು ಹೇಳಕ್ ಸಾಧ್ಯನೋ ಅದನ್ನೆಲ್ಲ ಮಕ್ಕಳಿಗೆ ಹೇಳ್ಕೋಬೇಕು, ಹೇಳಕೊಡ್ಬೇಕು. ಯಾಕೆಂದ್ರೆ ಮಕ್ಕಳು ಸಾಮಾನ್ಯರಲ್ಲ, ತುಂಬಾ ಬುದ್ಧಿವಂತರು. ನೀವೆಲ್ಲ ಬುದ್ಧಿವಂತರ? ಯಾರ್ಯಾರು ಬುದ್ಧಿವಂತರು ಕೈ ಎತ್ತಿ? ಯಾರ್ಯಾರು ಬುದ್ಧಿವಂತರಿದ್ದೀರಪ್ಪ ಇಲ್ಲಿ? ಓ, ಪರವಾಗಿಲ್ವೇ, 100ಕ್ಕೆ 100 ಭಾಗ ಬುದ್ಧಿವಂತರೇ ಇದ್ದಾರೆ. 100ಕ್ಕೆ 100 ಭಾಗ ಬುದ್ಧಿವಂತರಿದ್ದಾರೆ. ಕೈ ಇಳಿಸಿ, ಕೈ ಇಳಿಸಿ, ಎಲ್ಲರೂ ಬುದ್ಧಿವಂತರೇ ಇದ್ದಾರೆ. ಹೀಗಾಗಿ ಕಲಾಂ ಹೇಳ್ತಾರೆ, ನಾವು ದೊಡ್ಡ ಕನಸನ್ನ ಕಾಣಬೇಕು. ಯಾವ ಕನಸನ್ನು ಕಾಣಬೇಕು? ದೊಡ್ಡ ಕನಸನ್ನು ಕಾಣಬೇಕು. ನಾನು ದೊಡ್ಡ ಈಜುಗಾರ ಆಡ್ಬೇಕು, ಇಲ್ಲ ಅಂದ್ರೆ ನಾನು ದೊಡ್ಡ ಏನೇನು ಆಟ ನಿಮಗೆ ಇಷ್ಟ ಇದೆಯೋ ಆ ಆಟವನ್ನ ನೀವು ಆಡಬೇಕು. ಮತ್ತೆ ನಿಮಗೆ ಇಷ್ಟವಾದಂತಹ ಕ್ಷೇತ್ರದಲ್ಲಿ ನೀವು ಮುಂದುವರಿಬೇಕು ಅಂತ ನಿಮ್ಗೆ ಆಸೆ ಇದೆಯೋ ಆ ಒಂದು ದೊಡ್ಡ ಕನಸನ್ನ ಕಾಣಬೇಕು. ಅದು ಕನಸು ಕಂಡ್ರೆ ಸಾಕಾಗಲ್ಲ, ಅದಕ್ಕೆ ಪರಿಶ್ರಮ ಬೇಕು. ಏನ್ ಬೇಕು? ಪರಿಶ್ರಮ, ಸಾಧನೆ, ಅಭ್ಯಾಸ ಎಲ್ಲದೂ ಬೇಕು. ಅವೆಲ್ಲದೂ ಇದ್ದಾಗ ಮಾತ್ರ ಅವನು ಕಂಡಂತಹ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಯಾರು ಹೇಳಿದ್ರು ಇದನ್ನ? ಯಾರು ಹೇಳಿದ್ರು ಇದನ್ನ? ಅಬ್ದುಲ್ ಕಲಾಂ. ಏನಾಗಿದ್ರು ಅಬ್ದುಲ್ ಕಲಾಂ? ನಮ್ಮ ದೇಶದ ರಾಷ್ಟ್ರಪತಿಗಳಾಗಿದ್ರು. ಆ ಅಬ್ದುಲ್ ಕಲಾಂ ಹೇಳಿದ್ದಾರೆ, ಗೊತ್ತಾಯ್ತಾ? ಮಕ್ಕಳು ಸಾಮಾನ್ಯರಲ್ಲ, ಅವ್ರಿಗೆ ಬಹಳ ಶಕ್ತಿ ಇರುತ್ತೆ, ಬುದ್ಧಿ ಇರುತ್ತೆ. ಅವರು ಮನಸ್ಸು ಮಾಡಿದ್ರೆ, ಪ್ರಯತ್ನ ಪಟ್ರೆ ಏನನ್ ಬೇಕಾದ್ರೂ ಸಾಧಿಸ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಪ್ರಯತ್ನ ಪಟ್ಟು ಒಳ್ಳೆಯ ಸಾಧನೆಯನ್ನ ಮಾಡಬೇಕು. ಹಾಗೇನೆ ಇನ್ನ ಪಟ್ಟಣದಲ್ಲಿ ತಾಯಿ ಏನ್ ಹೇಳ್ತಾಳೆ, ಮಗು ಏನಾದ್ರೂ ಬಿದ್ದು ಬಂದ್ಬಿಟ್ರೆ, ಏನೋ ಮಗು ಬಟ್ಟೆ ಎಲ್ಲ ಕೊಳೆ ಆಯ್ತಲ್ಲೋ ನಿಂದು ಅಂತ ಹೇಳ್ತಾಳೆ. ಅದಕ್ಕೇನ್ ಮಾಡುತ್ತೆ ಮಗು, ಎಲ್ಲಿ ಕೊಳೆ ಆಗುತ್ತೋ ನನ್ನ ಬಟ್ಟೆ, ಅಮ್ಮ ಬೈತಾರೆ ಅಂದ್ಬಿಟ್ಟು ಏನು ಆಟ ಆಡಕ್ಕೂ ಹೋಗಲ್ಲ, ಆ ತರ ಇರುತ್ತೆ ಮಗು. ಆದ್ರೆ ಟಿವಿನಲ್ಲಿ ಮಾತ್ರ ಇದು ಏನು ತೋರಿಸ್ತಾ ಇರ್ತಾರೆ, ಇಂಥ ಡಿಟರ್ಜೆಂಟ್ ಹಾಕಿದ್ರೆ ಇಷ್ಟು ಕೊಳೆ ಒಂದೇ ಸಲ ಹೊಟ್ಟೋಗುತ್ತೆ ಅಂತ ಹಾಕ್ತಾರೆ. ಆದ್ರೆ ಅಮ್ಮ ಮಾತ್ರ ಕೊಳೆ ಮಾಡ್ಕೋಬೇಡ ಬಟ್ಟೆನ ಅಂತ ಹೇಳ್ತಾಳೆ. ಹೀಗೆ ಮಕ್ಕಳನ್ನ ಮುಕ್ತವಾಗಿ ಬಿಡ್ಬೇಕು. ಬಟ್ಟೆ ಕೊಳೆ ಆದ್ರೂ ಚಿಂತೆ ಇಲ್ಲ, ಮತ್ತೆ ತಲೆ ಎಲ್ಲ ಗುಂಜೋದ್ರೂ ಚಿಂತೆ ಇಲ್ಲ. ಆಟ ಆಡ್ಬೇಕು, ಸಂತೋಷ ಪಡ್ಬೇಕು. ಆಟ ಆಡಿದ್ರೆ ಏನಾಗುತ್ತಪ್ಪ ಅಂತಂದ್ರೆ ನಾವು ನಮ್ಮ ಶರೀರ ದೃಢವಾಗುತ್ತೆ. ಭೀಮನ್ ನೋಡಿದೀರಾ ನೀವು? ಭೀಮನ ಹೆಸರು ಕೇಳಿದೀರಾ? ಅರ್ಜುನನ ಹೆಸರು ಕೇಳಿದೀರಾ? ಅವರೆಲ್ಲಿ ಯಾವ ಕಥೆಯಲ್ಲಿ ಬರ್ತಾರ? ಅವರೆಲ್ಲ ಮಹಾಭಾರತದಲ್ಲಿ ಬರ್ತಾರೆ. ಅವರೆಲ್ಲರೂ ಕೂಡ ಸದೃಢರಾಗೋದಕ್ಕೆ, ಶಕ್ತಿವಂತರಾಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅವರು ಚೆನ್ನಾಗಿ ಆಟ ಆಡ್ತಾ ಇದ್ರು, ಚೆನ್ನಾಗಿ ಊಟ ಮಾಡ್ತಾ ಇದ್ರು, ಚೆನ್ನಾಗಿ ಆಟ ಆಡ್ತಾ ಇದ್ರು, ಚೆನ್ನಾಗಿ ಊಟ ಮಾಡ್ತಾ ಇದ್ರು, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ರು. ಆವಾಗ ಅವರ ಆರೋಗ್ಯ ಚೆನ್ನಾಗಿರ್ತಿತ್ತು. ಆದ್ರಿಂದ ಮಕ್ಕಳೆಲ್ಲರೂ ಕೂಡ ಚೆನ್ನಾಗಿ ಊಟ ಮಾಡ್ಬೇಕು, ಚೆನ್ನಾಗಿ ಪಾಠ ಓದ್ಬೇಕು, ಚೆನ್ನಾಗಿ ನಿದ್ದೆ ಮಾಡ್ಬೇಕು, ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೋಬೇಕು, ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗೇನೆ ಇನ್ನ ಮಕ್ಕಳಿಗೆ ಇನ್ನೇನಪ್ಪ ಹೇಳಕ್ ಸಾಧ್ಯ ಅಂತಂದ್ರೆ, ಮಕ್ಕಳು ತುಂಬಾ ಮುಗ್ಧರು ಅಲ್ವಾ? ತುಂಬಾ ಮುಗ್ಧರು. ನೀವು ದೇವ್ರ ತರ. ಯಾರ ತರ ನೀವು? ದೇವ್ರ ತರ. ಮತ್ತಿನ್ನೇನಪ್ಪ ಅಂದ್ರೆ ಹಸಿ ಗೋಡೆ ತರ. ಯಾವ ಗೋಡೆ ತರ?
ಹಸಿ ಗೋಡೆ ತರ, ಹಸಿ ಗೋಡೆ ಮೇಲೆ ಏನು ಬರೆದ್ರು ಅಲ್ಲಿ ಶಾಶ್ವತವಾಗಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ಹಾಗೆ ಚಿಕ್ಕವರಾಗಿದ್ದಂಥ ಸಂದರ್ಭದಲ್ಲಿ ಇಂಥ ಎಲ್ಲ ಸಂಸ್ಕಾರಯುತವಾದಂಥ ಶಿಕ್ಷಣ ನಿಮಗೆ ಸಿಕ್ಕಿದ್ರೆ ದೊಡ್ಡವರಾದ್ರೂ ಕೂಡ ನೀವು ಆ ಶಿಕ್ಷಣವನ್ನ ಇನ್ನೂ ಹೆಚ್ಚಿಸ್ಕೊಂಡು ರೂಢಿಸ್ಕೊಳ್ತೀರಾ. ಆದ್ರಿಂದ ಒಳ್ಳೆ ಶಿಕ್ಷಣವನ್ನ ಇಲ್ಲಿ ಕೊಡ್ತಾ ಇದ್ದಾರೆ, ಸಂಸ್ಕಾರ ಕೊಡ್ತಾ ಇದ್ದಾರೆ, ನೀತಿ ಪಾಠ ಹೇಳ್ಕೊಡ್ತಾರೆ, ಮತ್ತೆ ಅಮರಕೋಶ ಹೇಳ್ಕೊಡ್ತಾರೆ, ಆಮೇಲೆ ಸಂಸ್ಕೃತದ ಸುಭಾಷಿತಗಳನ್ನ ನಿಮಗೆ ಕಂಠಪಾಠ ಮಾಡಿಸ್ತಾರೆ. ಇಷ್ಟೆಲ್ಲ ಇದು ಪಠ್ಯ ಚಟುವಟಿಕೆಗಳನ್ನ ಅವ್ರು ಅಳವಡಿಸಿದ್ದಾರೆ. ಅದನ್ನೆಲ್ಲ ನೀವು ಕಲಿತು 3 ವರ್ಷದ್ದು ಕಲ್ತಿದ್ದು 100 ವರ್ಷದವರೆಗೂ ನಮ್ಗೆ ನೆನಪಿರುತ್ತಂತೆ. ಹಾಗಾಗಿ ಸಂದರ್ಭದಲ್ಲಿ ನಾಲ್ಕು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ವಂದಿಸ್ತಾ, ಮತ್ತೆ ನನ್ನ ಎರಡು ಮಾತು ಕೇಳಿದಂತಹ ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸುತ್ತಾ, ಪೋಷಕರಿಗೆಲ್ಲ ವಂದಿಸುತ್ತಾ, ಈ ಸಂಬಂಧಿಸಿದಂತಹ ಎಲ್ಲರಿಗೂ ಕಾರ್ಯಕಾರಿ ಸಮಿತಿಯವರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ತೆ.